ಆನಿ ಬತ್ತಾನಿ ಆಟ ಆಡಿದ ಮ್ಯಾಲ ಗೆಳತಿ ನೀ ತಿನ್ನ. 20 20 ಬಿಸಗಿಟ್ಟ ಡೇರಿ ಮಿಲ್ಕ ಚಾಕಲೇಟ್ ಮತ್ತೆ ನಾವು ಅಣ್ಣ. ಆನಿ ಬತ್ತಾನಿ ಆಟ ಆಡಿದ ಮ್ಯಾಲ ಇಟ್ಕಾದ ನಿತ್ತೆಣ್ಣ.
ಲವ್ ಆತೋ ಲಪಡಾತೋ ಮೊನ್ನೆ ಯಾಕಿ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅಣತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರುಗುದಾತ ಮನದಲ್ಲಿ, ನಾವು ತಿರುಗದ ಜಾಗ ಆತ ಈಗ ಖಾಲಿ. ಏ ಏ ಶಿವಣ್ಣ,
ಹೇಳಪ್ಪ ಶಂಕರಣ್ಣ.
ಏನು ನಿಮ್ಮ ಪಂಪ್ನ್ಯಾನ ಎಣ್ಣೆ ಎವರೇಜ ಕೊಡುವಲ್ಲ?
ಅಲಾ ಮಗನ, ನಮ್ಮ ಪಂಪ್ ಅಂದ್ರೆ ಏನ ತಿಳಿದಿ ಮಗನ? ಇಡೀ ಬಿಜಾಪುರ ಜಮಖಂಡಿ ಇದಕ್ಕ ಜೈರಾಗೈತಿ. ನಮ್ಮ ಪಂಪಿಂದ ಎವರೇಜ್ ಬರವಲ್ಲ.
ಮತ್ತ ಮೊನ್ನೆ ನಮ್ಮ ಸಾವ್ಕಾರನ ಗಾಡಿಗೆ ಹಾಕೊಂಡ್ ಬಂದಿದೀವಲ್ಲ ಎಣ್ಣೆ, ಅದ ಎವರೇಜ್ ಕೊಡಲಾಗೈತಿ ನೋಡು.
ಹೇ, ಲೇ ಮಗನ, ನಿಮ್ಮ ಸಾವ್ಕಾರ ಗಾಡಿದ ಟಾಕಿ ಚೆಕ್ ಮಾಡು. ಎಲ್ಲಿ ಸಂದ್ ಬಿಟ್ಟಲ್ಲಿ ತೂ ಸೋರ್ಕೋತ ಸೋರ್ಕೋತ ಹೋಕತಿ. ಹಂಗ ಸೋರ್ಕೋತ ಹೋದ್ರೆ ಹೆಂಗ್ ಎವರೇಜ್ ಬರ್ತೈತಿ ಓ ಶಂಕರಪ್ಪ?
ಹೌದು, ನೀ ಹೇಳ್ದಂಗ ನಮ್ಮ ಸಾವ್ಕಾರನ ಟ್ಯಾಂಕಿ ಸೋರ ಆತತಿ, ಹೆಂಗ ಎವರೇಜ್ ಕೊಡ್ಬೇಕು ಮತ್ತ? ಬರ್ರಿ.
ಬರ್ರಿ.
ಊಟಗೊಂಡ ಪತಲ್ಲ ಮೆಟಿಕೊಂಡ ಚಪ್ಪಲ್ಲ ಜಿದ್ದ ಬಂದ ನಿಮ್ಮ ಹಿತ್ತಲ್ಲ ಬಂದೇ ನೋಡ ಸುತ್ತಮುತ್ತಲ ಅಮಾವಸ ಕರಿಗತ್ತಲ್ಲ ಓಣ್ಯಾಗ ಬಂದ ಮನಸ್ಸಿನ ಗಾಡಿ ಗಾಡಿ ಮ್ಯಾಲ ನಿನ್ನ ಹೋರಿ ಒಂದಾಡತೈತು ನಿನ್ನ ಹೋರಿ ಒಂದಾಡತೈತು ನಿನ್ನ ಹೋರಿ. ಮಳೆಗಾಲ ಊಟ ಚಳಿಗಾಲ ಗಂಟ ಬಾ ಹುಡುಗ ಮಗಲಾಗ ಕವೈತಿ ಕಂಬಳ್ಯಾಗ ಕವೈತಿ ಕಂಬಳ್ಯಾಗ. ನೇನೊಮ್ಮೆ ಸಪನ ಸಪನೊಮ್ಮೆ ಅದಿನ ಸಜನ ಪೆ ದಿಲ ಆ ಗಯಾ कि सजना पे दिल आ गया कि सजना पे दिल आ गया.
ಚಿವ ಚಿವಾಣತೈತೆ ಗಿಟಾನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮ್ಯಾಲ ಒಟ್ಟ ಸಿಗುವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚಿವ ಚಿವಾಣತೈತೆ ಗಿಟಾನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕ್ಲಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕ್ಲಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ಮನಸ್ಸಿಗಾತ ತಾಪ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಾಸ. ಓ ಆ ಆ ಓ ಆ ಆ.
ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದಳೋ ನಾ ನಂಬಿದ ಅವರಕ್ಕನ. ನಂಬಲೇಳು ಯಾರನ ಕುಡದ ಸಾಯತೇನ, ನಂಬಲೇಳು ಯಾರನ ಕುಡದ ಸಾಯತೇನ, ನಾನು ಇಲ್ಲ ಅವಳು.
ಹೌದು. ಬಂದ್ರೆ ಮಾಮನ ಬುಲೆಟ್ ಗಾಡಿ ಹೊಡೆ ಪಡ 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 ಹೊಡೆ ಪಡ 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 ಪಡ. ನಾಟಕ ಮಾವಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ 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 ದಡ. ಕೇಳ ಮಾವ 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 ನಾಟಕ ಮಾವ, ಕೇಳ ಮಾವ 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 ನಾಟಕ ಮಾವ.
ಯಾದಿ ಮ್ಯಾಲ ಸ್ಯಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲ ಸ್ಯಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡ ಹೋಗ ಗಾಡಿಯ ಮ್ಯಾಲ.
ಹೌದಾ? ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ. ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ. ಮರಮಾಸತೈತಿ ನೆನಪಾಗತೈತಿ, ಗೊತ್ತಿಲ್ಲಿರದ ಊರಿಗೆ ನೀ ಹೋಗತೀನ್ನಲ್ಲ ನಾಳಿಗೆ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಏ ಸುವರ್ಣ ಅನ ಹಾರ್ನ ಹೊಡೆಯವ ಪಾವ್ ಪಾವ್ ಪಾವ, ಗುಬ್ಬಿ ಅಳತೈತೆ ನಾ ಹಾರ್ನ ಹೊಡೆಯವ ಪಾವ್ ಪಾವ್ ಪಾವ.
ಗುಬ್ಬಿ ಅಣತೈತಿ ಚಿವು ಚಿವು ಚಿವ, ಹಾರಾನ ಹೊಡೆಯವ ಪಾವ್ ಪಾವ್ ಪಾವ. ಗುಬ್ಬಿ ಅಣತೈತಿ ಚಿವು ಚಿವು ಚಿವ, ಹಾರಾನ ಹೊಡೆಯವ ಪಾವ್ ಪಾವ್ ಪಾವ.
ಹೌದ್ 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 ಹೌದ್. ಅಂಬಲ್ ಅಂಬಲ್ ನೋಡಲ್ಲಿ. ಹುಲಿ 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 ಹುಲಿ. ಏ ಏನು?
ನಿಮಗೆ ಎಲ್ಲಮ್ ಬರ್ತಾಳನ್ರಿ?
ಎಲ್ಲ ದುರ್ಗೋ ಬರ್ತಾಳ. ಏನು ಶಿವಶಂಕರ, ಏನ್ ದಾರಿ ಮೇಲೆ ನಿಂತ ಏನೇನ ಮಾತಾಡತ್ತೀರಲ್ಲ? ಏನ್ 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 ಮಾಡಾತ್ತೀರಿ?
ಏನಿಲ್ಲ ಶಾಂತಿ, ನಿನ್ನ ಬಗ್ಗೆನೇ ವಿಚಾರ ಮಾಡ್ಕೋತ ನಿಂತಿದೀವಿ, ಅಷ್ಟಾಗ ನೀ ಬಂದ್ ನೋಡ.
ಏನು ನನ್ ಬಗ್ಗೆ ವಿಚಾರ ಮಾಡಾತಿದ್ರ್ಯಾ? ಏನದು?
ನೋಡ್ ಶಾಂತಿ, ನಿನ್ನ ಮದ್ವೆ ಆಗ್ಬೇಕಂತ ಮಾಡಿವ್ ನೋಡ.
ಇಬ್ರು ಕೂಡಿ ಒಬ್ಬಕಿನ?
ಹಾ ಮತ್ತ ಅಂದ ಪಂಚ ಪಾಂಡವ್ರ 5 ಜನ ಕೂಡಿ ಒಬ್ಬಕಿನ ಆದ್ರ, ಇಂದ ಈ ಕಲಿಯುಗದಾಗ ಇಬ್ರು ಕೂಡಿ ನೀನು ಒಬ್ಬಕಿನ ಆಗುದ್ ಬೇಡ.
ಇನ್ನೊಂದು ಮೂರು ಮಂದಿ ಕರಿ, ಏನಾಗಲ್ಲ.
ಅಕ್ಕಾರ ಎಲ್ಲಾರು ಸಜ್ಜ ಅದಾರ ನಮ್ಮವ್ರ.
ನೀ ತಡ್ಕೋಬೇಕ ಅಷ್ಟ.
ಹಾ.
ಮೂರ್ ಮಂದಿ ಯಾಕ, ಆರು ಮಂದಿ ಬರ್ತಾರ.
ನೀನು ದೋಸ್ತ, ದಿನ ನಿಮ್ಮ ಅಂತವ್ರನ್ನೆಲ್ಲ ಅಳಗ್ಯಾಡ್ಸಿ ಕೈ ಬಿಟ್ಟು ಬರ್ತೀನಿ, ನನಗೇನು ಹೇಳ್ತಿಲ್ಲ ಇಂದನ.
ನೋಡಿಲಿ, ಸೈಡ್ ಬದ್ರು ನಿಂತಾನ. ಏನ ಅಲ್ಲಿ ಒಂದ್, ಇಲ್ಲಿ ಒಂದ್, ಅಲ್ಲಿ ಒಂದ್, ಮೂರ್ ಹೋಗಿ ಆರು, ಆರು ಹೋಗಿ ಒಂಬತ್ತ. ಏನ?
ಓ ಓಹೋ, ಬಾದ್ರಣ್ಣ.
ಅವನ ಕೈಯಾಗ ಒಟ್ಟ ಸಿಗಬ್ಯಾಡ.
ಬದರಣ್ಣ ಅಲ್ಲವ, ಭದ್ರು.
ಆ? ಎಲ್ಲ ನೆಲ ಗೆದರಣ್ಣವ. ಏ, ಇಬ್ರು ಕೂಡಿ ನನ್ನ ಒಬ್ಬಕಿನ ಹಾಕಿರ ಮದ್ವಿ? ನನ್ನ ಮದುವೆ ಆಗ್ಬೇಕಂತ ಮಾಡಿರ್ಯಾ? ಹಂಗಾರ ನೀವು ನನ್ನ ಮದುವೆ ಆಗ್ಬೇಕಾದ್ರೆ ನಂದೊಂದು ಕಂಡೀಷನ್ ಐತಿ.
ಏನ್ ನಿನ್ನ ಕಂಡೀಷನ?
ಏನದು ಹೇಳ?
ಹೇಳ ಮತ್ತ.
ನೀವಿಬ್ರು ಕೂಡಿ ಟ್ರಾಕ್ಟ್ರಿ ಜಗ್ಗಾಡೋದು ನೋಡಿರೇನು?
ನೋಡಿವಲ್ಲ.
ಸ್ಪರ್ಧೆ.
ಏ ಫುಲ್ ನಮ್ಮ ಕಡೆ ಎಲ್ಲ ಅವ.
ಆ? ಹಂಗಾದ್ರೆ ಹೆಂಗ ಟ್ರಾಕ್ಟ್ರಿ ಸ್ಪರ್ಧೆ ಒಳಗ್ ಜಗ್ಗಾಡ್ಕಟ್ಟ ಯಾವ್ದು ಹೋಗಿ ಮುಟ್ಟತೈತಿ ಹಂಗ ಚೇರಿ ನೀವಿಬ್ರು ಇದನ್ ಮುಟ್ಟಿದ್ರಿ ಅಂದ್ರೆ ಅದನ್ನ ನಾ ಹಾಕಿನಿ.
ಹಂಗ.
ಹಂಗಾದ್ರ ನೋಡೋನು.
ಬಾಲೆ ನೋಡೇ ಬಿಡೋನು.
ಹೌದಾ? ಬರ್ಲೆ. ಹಾ. ಅಯ್ಯ ಅಯ್ಯ, ಎಲ್ಲ ಬಟ್ ಹಿಂಗ.
ಬಾರೋ.
ಏ ಎಲ್ ಇಡ್ರು. ಏಯ್ ತಡಿ, ಎಂದರ ಅವನು ಟ್ರಾಕ್ಟ್ರಿ ಕುಸ್ತಿ ಹಿಂಗ್ ಬಿಡಿರ್ತವನು.
ಹಂಗ ತಿಳಿ ಬಡಿತಾ ಬರ್ಯಾವ.
ಹಂಗಲ್ಲದು, ಈಗ ನಾ ಹೇಳ್ತೀನಿ ನೋಡು, ಬರ್ರಿ ಇಲ್ಲಿ. ಇದೆಲ್ಲ ಸುಳ್ಳ, ಮೊದಲ ನಾ ಗೆರಿ ಕುರಿತೀನಿ ತಡಿ ರೋಟು.
ಏ ಸಾಕ್ ಬಿಟ್ಟು, ಟ್ರ್ಯಾಕ್ಟರ್ ಡೀಸೆಲ್ ಆಗೈತೆ.
ಆ, ಆ, ಆ. ಮತ್ತೇನು ಅಟ್ಟು ಮಂದಿ ಮೇಂಟೈನ್ ಮಾಡ್ತೀನಿ, ಎಷ್ಟು ಮಂದಿ ನನ್ನಾಕತ್ತಿದ್ಯಲ್ಲ.
ಹೊತ್ತು ಬಾಳ ಆತ್ಲ.
ಮೂರಾತಲ್ಲ ಮುಗೀತಿ ಈಗ, ಮತ್ತೇನೈತಿ ಈಗ? ಮೊದಲಿಗ ನಡ್ರಿ ಪಟ್ನ ಇಡ್ರಿ.
ನೋಡು, ಸಾಕ.
ಹೊಡ್ಯ.
ಸೀಸ ಎಲ್ಲ ಮುರಿದೈತಿ.
ಏ.
ಏ ಎಲ್ಲಿ ಹೊಡ್ಕೊಂಡ್ ಬರೋದಾಗ ಲೇಟ್ ಆಕತಿ.
ಇಲ್ಲ, ನಾ ವಾಪಸ್ ಇದನ್ ಮಾಡ್ಕೊಡ್ತೀನಿ.
ಬ್ಯಾಡ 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 ಬ್ಯಾಡ.
ನೀ ಅದನ್ನ ಯಾಕೆ ಅಲ್ಲ?
ಬ್ಯಾಡ.
ಏ ಓ, ಗಡಿ ಗಟ್ಟಿ ಇಲ್ಲಿ.
ನೋಡ್ ಶಾಂತಿ, ಹಿಂಗ ಮಾಡ್ಬೇಡ, ನನಗ್ ಬಾ ಕೆಟ್ಟಕತಿ.
ನೋಡ್ಲ.
ಏನ ಒಟ್ಟ ತಡ್ಕೋದಾಗೋದಿಲ್ಲ.
ಯವ್ವಾ,
ಮತ್ತ ನಾ ಹಂಗ ಮಾಡಿ ಅಂದ್ರೆ ನೀ ತಡ್ಕೋಬೇಕ.
ಬಾರಿಷ್ ಆಗಯ್ಯ.
ಏನ ನನ್ನ ಮಾತಿಗೆ ಮಳಿನೂ ಬರಾಯ್ತ.
ಟಿಪ್ಪು ಟಿಪ್ಪು ಬರಿಸ, ಟಿಪ್ಪು ಟಿಪ್ಪು ಬರಿಸ ಪಾನಿ.
ಟನ್ ಟನ್ ಅಂತ.
ಸಾಂಗ್ಲಿ. ಓ ಮೈ ಗಾಡ್, ಜಾಡ್ಸ.
ನೀವು ಬಾಂಬೆಗೆ ಹೋಗಿ ಬಂದಿರಂತ.
ಜಡ್ಸ.
ಮುಂಬೈಗೆ ಹೋಗಿದ್ದೆ ನಾ, ಮುಂಬೈ. ಜಾಡ್ಸ.
ಜಟಿ ಜಟಿ ಮಳಿಯಾಗ
ಆ ಜಮಖಂಡಿ ಪ್ಯಾಟ್ಯಾಗ ಜಟಿ ಜಟಿ ಮಳಿಯಾಗ.
ಹಾ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಮೆರೆದಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಮೆರೆದಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಾಣಿಯರ ಒಳಗ ನೀ ಮಹಾರಾಣಿ, 60 ಹಳ್ಳಿನ ಜನರಾಣಿ, ಎಲ್ಲರ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ನೀ ಮಹಾರಾಣಿ, 60 ಹಳ್ಳಿನ ಜನರಾಣಿ, ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಲಾಲ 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 ಲಾಲ.
ನೋಡಿಲ್ಲಿ, ಇಲ್ಲಿ ನಿಂತ್ಕೊಂಡವ್ರು ಸ್ವಲ್ಪ ಕುತ್ಕೊಡ್ರಿ, ಹಿಂದಿನವ್ರಿಗೆ ಕಾಣ್ತಾ ಇಲ್ಲ ಅಲ್ಲಿ.
What is this nonsense yeah? You sitting hours?
ಮೊದ್ಲ ಇಂಗ್ಲೀಷ್ ಕಂಡ್ರೆ ಆಗಿ ಬರಲ್ಲ ನಮಗ. ಏ, ಸ್ವಲ್ಪ ತಳ್ಕೊಂದ್ರಪ್ಪ.
ಓ ಯಬ್ಬಾ ಯಬ್ಬಾ ಯಬ್ಬಾ. ಹಾ.
ಅದಿಯನ ಶಾಂತವ ಮನಿಯಾಗ, ಅದಿಯನ ಶಾಂತವ ಮನಿಯಾಗ, ಬಾರವ್ವ ನಿಮ್ಮಪ್ಪ ಬಂದಿನ ಹೊರಗ, ಮಾತೊಂದ ಹೇಳುದೈತವ್ವ ನಿನಗ. ಕಣಸಿನ ರಾಜ ಬಂದಾನೇನೋ ನಿನ್ನವನ, ಕುಡು ಕುಡು ಸಪ್ಪಳ ನಡ್ದೈತಿ ಒಳಗ, ಬಾರವ್ವ ನಿಮ್ಮಪ್ಪ ಬಂದಿನ ಹೊರಗ.
ಅದಾಳು ಮವ ನಿನ್ನ ಮಗಳ ಸಂಧ್ಯಾಗ ಕುಂತ ಮಾಡ್ತಾಳ ಗೋಳ. ಅದಾಳು ಮಾವ ನಿನ್ನ ಮಗಳ ಸಂಧ್ಯಾಗ ನಿಂತ ಮಾಡ್ತಾಳ ಗೋಳ.
ಉಳ್ಳಾಗಡ್ಡಿ ಪಾಚಿಲೆ ಉರುಲ ಹಾಕೊಲೇನ, ಟೊಮೆಟೊ ಹಣ್ಣಿಲೆ ತಲೆಯ ಒಡ್ಕೊಲೇನ, ನನ್ನ ಮಗಳ ಹುಟ್ಟಿದೆವ್ವ ನನ್ನ ಮಾನ ಕಳೆದ ಬಿಟ್ಟಿ. ಇವಂದ್ ಹಿಂಗ ಅವಂದ ಹಂಗ, ನಿಂದ್ ಹಿಂಗಾದರ ಹೆಂಗ?
ಏ ಯಪ್ಪ, ಇದಕ್ಕೆ ಯಾವ ಅವಂದ್ ಹಿಂಗ ಇವಂದ್ ಹಿಂಗ, ನಂದ್ ಹೆಂಗ?
ಹಿಂಗಾತಂದ್ರ ಹೆಂಗ್ ಮಾಡ್ಲಿವ?
ಹಿಂಗ.
ಅಲ್ವಾ ಮಗಳ, ಈ ಅಡ್ಸಿಗಂಡ್ರ ಜೋಡಿ ನಿನಗ್ ನಿಂದ್ರ ಬೇಡ ಅಂತ ಹೇಳಿಲ್ಲ, ಮತ್ತೆ ಯಾಕೆ ನಿಂತಿ ಈ ಹಗ್ಗನ ಮಾರಿ ಅವ್ರ ಜೋಡಿ?
ಕುಟ್ಟಾಕ.
ಎಲ್ಲ ಬೀಸಾಕ. ಯಪ್ಪ, ನಾನು ನಿಂತಿಲ್ಲಪ್ಪ, ಇಲ್ಲೇ ಕುಸ್ತಿ ಪರ್ದೆ ನಡೆದಿತ್ತು. ಆ ಕುಸ್ತಿ ಪರ್ದೆ ಒಳಗ ಇಬ್ರು ಯಾವ ದಂಡಿಗೆ ಹೋಗಿ ಮುಟ್ತಾರ ಅವ್ರು ನೋಡ್ಕೊಂತ ನಿಂದ್ರಾಕತ್ತಿದ್ನಪ್ಪ. ಆ ಕುಸ್ತಿನ ನಡೆದಿತ್ತು ಅವನವನ.
ಮಾಮಾರ, ಇಲ್ಲಿ ನಮ್ಮ ಶಕ್ತಿ ಪ್ರದರ್ಶನದಾಗ ನೋಡೋರು ಯಾರು ಇದ್ದಿದ್ದಿಲ್ಲ, ಅದಕ್ಕ ನಿಮ್ಮ ಮಗಳ ಜೊತೆ ನಿತ್ ನಮ್ದ ನೋಡಾತಿಳ.
ಸೇಮ್ ಚಿತ್ತಿನೊಳಗಿನ ಬೆದನ ಹೆಂಗ.
ಅಲ್ಲೋ ಮಗಣ, ನಿಂದ ಯಾವತ್ತೂ ಪೌರುಷ ಹೆಂಗಸ್ರ ಮುಂದ ಅನ ಯಪ್ಪ, ಎದಿಗ್ ಬಡಿಬೇಡ ಯವ್ವ.
ನಿಂದು ಆಂಟಿಸ್ ಮುಂದ, ಒಂದು ಹುಡುಗಿರ್ ಮುಂದ.
ತಿಂಡಿತ್ತಂದ್ರ ನಿಮ್ದು ಏನ್ರಿ ಇದ್ರ ನನ್ನ ಮಗಳ ಜೋಡಿ ಕುಸ್ತಿ ಹಿಡಿದು ತೋರ್ಸ್ರಿ ಮಕ್ಕಳ್ರೆ ನೋಡು.
ಸುವರ್ಣ ಅಂದ್ರೆ ಏನು ತಿಳಿದಿರಿ?
ಏನ?
ಕೆಟ್ಟ ಅರುಹುಚ್ಚಿ.
ಹಿಡಿದ್ರ ಇನ್ನೊಂದ್ಸಲ ಕುಸ್ತಿ?
ಚಾಲು ಮಾಡಂಗಾರ ಹಿಡ್ದ ಬಿಡೋನು.
ಹಂಗಂದಿ?
ಹಾ.
ಲೇ ಏ, ಏ, ಶಿವ್ಯಾ, ನೆಟ್ಟ ಬಾಳೆ ಮಾಡೋದು ಕಲಿಯೋ.
ಹಾ.
ನೀ ಸುಮ್ಮನಿಂದ್ರು ಮಾವಸರ, ನಮ್ಮದೊಂದು ಕುಸ್ತಿ ಐತಿ.
ಯವ್ವ ಮಗಳ, ನಂದ್ ಅಟ ಒಂದ್ ಸ್ವಲ್ಪ ಕೆಲಸ ಐತೆ, ಅರ್ಜೆಂಟ್ ಹೋಗಿ ಬರ್ತೀನಿ.
ಯಪ್ಪ.
ನೀವೊಂದ್ ಸ್ವಲ್ಪ ಸರಿ.
ಅಲ್ಲ ನಿನ್ನವನ, ನಿನ್ನ ಕೆಲಸ ಎಲ್ಲ ಐತೆ ಅಂತ ನನಗೆ ಗೊತ್ತಿಲ್ಲ.
ಮಾವ.
ಮಲಾಮ್ ಐತೇನ್ರಿ?
ನಿನ್ನವನ ಸೌಂದಿ ಸೌಂದಿ ಹಂದಿ ತಿರುಗಾಡ್ದಂಗ ತಿರ್ಗಾಡಕೊಂಟಿ ಇಲ್ಲ ಗೊತ್ತ?
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ಬರೀ ಆ ಮೂಲಿ ಈ ಮೂಲಿ ಆ ಸಂಧಿ ಬರೀ ತಿರ್ಗಾಡ್ದು ತಿರ್ಗಾಡ್ದೆ ನಿನ್ನವನ.
ಏ ನಿನ್ನ ಅವನು ಇಲ್ಲಿ ಮಂದಿ ಇರ್ತಾರ, ನಿಮ್ಮ ಅವ್ವ ಅದು ಇರ್ತಾರ, ಹಂಗ ಅನ್ಬಾರ್ದು. ಅಲ್ಲೇ ಮನ್ಯಾಗ ಅದು ಏನೋ ಇದ್ರು.
ತಡಿ.
ನಡೆಯೋ ಮಾವನಿ ನಡೆಯೋಣ.
ಏ ಮಾವ ಹೋಗೋ ನೀನ ಸಾಕು.
ಎಲ್ಲ ಅವ್ವ ಕಾಣವಳ್ಳು.
ಎಲ್ಲಿ ನನ್ನ ಹನುಮಂತರ ಗುಡಿ ಕಳ್ಸಿ ತಡಿ ಅಮ್ಮ.
ಅಲ್ಲ ಅಲ್ಲ ಅಲ್ಲ, ಬಾ ಇಲ್ಲಿ ಬಾ ಇಲ್ಲಿ ಬಾ. ಒಂದನೇ ಅವ್ವನ, ಎರಡನೇ ಅವ್ವ, ಮೂರನೇ.
ಏ ಮಾಮ ಸಾಕು ಹೋಗು, ಏನ ಸಾಕು ಹೋಗು.
ನಡಿ ನಡಿಯಪ್ಪ ನಡಿ. ಯಪ್ಪ, ನಿಂದು ಕೆಳಗೆ ಬಿದ್ದು ಉದಿರಿದೆ. ಇಲ್ಲಿ ಇರುತ್ತಲ್ಲ ಮನ್ಮಥನ್ ಲಾಕೆಟ್, ಮನ್ಮಥನ ಲಾಕೆಟ್.
ಮಾಸ್ತರ. ಹೋಗಿ ಒಂದು
ಯಾಕ?
ಶಾಂಪು ಬೇಕೇನ್ರಿ?
ಯಾವ್ದು?
ವಾಟಿಕಾ.
ವಾಟಿಕ ನೋ ಕ್ಲಿನಿಕ್ ಪ್ಲಸ್.
ವಾಟಿಕಾ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಕಣ ಏಸ್ ಮಾಡಿರಿ?
ಏನ?
ಕಣ ಏಸ್ ಮಾಡಿರಿ?
ಮಣ್ಣರ ಮುಗೀತಲ್ಲೋ ಕಾಕಂಡ್ಕಿ ಕಣ.
ಆರ್ ಮಾಡ್ಯಾರ್ರಿ.
ಹಲ್ಲು ಹಚ್ಚಿರೇನ್ರಿ?
ಕಾಕಂಡಿಗೆ ಕೇಳಿಲ್ಲ ಅವ್ರು.
ಓಪನ್ ಓಪನ್.
ಬಾಯ್ ಮಾಡ್ರೇನ್ರಿ? ಬಾಯ್ ಮಾಡ್ರೇನ್ರಿ?
ಹಾ.
ನಾವು ಬರೀ ಕೆಜಿ ಆಟ ಆಡ್ತೇವ.
ಅಂದ್ರು.
ಕಬಡ್ಡಿ ಆಡ್ತಾನ.
ತಗೋಣ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳೈಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ, ಎನ ಚಂದನರ ತವ ಕೂದಲ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸ ಕದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಗೊಂಡ ಹೆಜ್ಜಿ ಇಡತಳ ನೆಲಾನು ಒಂಗ ಸೋಸಾರಿ.
ಬಡಿವಾರ ಮಡತಳ ಬರಿಜೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರಿ ವರ ನನ್ನ ಸಿಂಗಾರಿ ಕೇಳು, ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಗಲ್ಲ ನೋಡಿರ, ಈಗಲ್ಲ ನೋಡಿರ ಬೆಲ್ಲ ಕೊಡುವಾಗ ಆಗತೈತಿ ಬಂಗಾರಿ, ಹೆಂಗ ಮಾಡಲಿ? ಈಗಲ್ಲ ನೋಡಿರ ಬೆಲ್ಲ ಕೊಡುವಾಗ ಆಗತೈತಿ ಬಂಗಾರಿ, ಹೆಂಗ ಮಾಡಲಿ? ಲಾಲಲಲಾಲಲಲಾಲಲ, ಲಾಲಲಲಾಲಲಲಾಲಲ, ಲಾಲಲಲಾಲಲಲಾಲಲ.
ಅಪ್ಪ.
ನಿಮ್ಮ ಅಪ್ಪ ಮಕ್ಕೊಂಡಿಗೆ ಹೋಗಿ.
ಅಪ್ಪ, ಇದರಾವ್.
ಮಗಳ.
ಅಪ್ಪ.
ಯವ್ವ ಮಗಳ, ಅವ್ರ ಹಿಂಗಾದ್ರ ಸಡ್ಲ್ ಬಿಡ್ಬೇಡ ಅವ್ರನ್ನ. ಹೊಡಿ ಮಗಳ, ಕಡಿ ಮಗಳ, ಹೊಡಿ ಮಗಳ, ಕಡಿ ಮಗಳ, ಹೊಡಿ ಮಗಳ, ಕಡಿ ಮಗಳ, ಬಿಡಬೇಡ ಅವನ.
ಹೌದು.
ಹಿಂದ ಬಂದ್ರೆ ಜಾಡಿಸೋದು, ಮುಂದೆ ಬಂದ್ರೆ ಕುದಿಗೆ ಬಿಡಬೇಡ ಅವನ. ಇವ ಸುಮ್ಮನಿದ್ರ ನನ್ನ ತೆಲಿಯ ಬೋಳಿಸ್ತಾನವೋ.
ಇದೇನು 3 ರೂಪಾಯಿ ಬೀಸ್ ಮಣಗಿಸಿ ಬಿಡೋದಲ್ಲ ಅಷ್ಟಿಗೆ ನಿನ್ನವನ.
ನಿಮ್ಮ ಅಪ್ಪ ಅಂದ ಅರ್ಥ ಐತಿ, ಯಾರೇನ್ ಮಾಡ್ಬೇಕು?
ಬಾಬಾಯಪ್ಪ, ಇಬ್ರ ಜೊತೆ ನಮ್ದೇನು ಆತ್? ಬಾ, ಹಿಂದ ಚಿಗವ್ ಕಾಯಕತ್ತಾಳ. ರೈಟ್.
ಬಾಯ್ ತೆಗೆದು ಹಾದಿ ಯವ್ವ.
ಮಾಮಲ್ಲ, ಟಾಟಾ.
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 ಬಾಯ್ ತೆಗೆದು ಹಾದಿ ಯವ್ವ.